ಬೈಕ್ನ ಸೈಲೆನ್ಸರ್ ಅದು ಒಂದು ಲೆಕ್ಕದಲ್ಲಿ ಸೌಂಡ್ ಮಾಡಬೇಕು ಆದರೆ ಓವರ್ ಸೌಂಡ್ ಮಾಡಿದರೆ ಏನಾಗುತ್ತೆ ಓವರ್ ಸೌಂಡ್ ಮಾಡಿದರೆ ಯಾರಿಗೆ ಹಾರ್ಟ್ ಪೇಷಂಟ್ಗಳು ಇರ್ತಾರಲ್ಲ ಅವ್ರಿಗೆ ಸಮಸ್ಯೆ ಆಗುತ್ತೆ ಅದು ಎರಡನೇ ವಿಚಾರ ಆದರೆ ದೆಹಲಿಯಲ್ಲಿ ಗಣರಾಜ್ಯೋತ್ಸವದ ಪೂರ್ವ ಭದ್ರತಾ ಗಸ್ತು ನಡೆಸ್ತಿದ್ದಾಗ ಒಬ್ಬ ಯುವಕ ಬರ್ತಾನೆ ಅಜಾಗರೂಕತೆಯಿಂದ ವಾಹನ ಚಲಾಯಿಸುತ್ತಾ ಆ ಬುಲೆಟ್ ನ ಫುಲ್ ಸ್ಪೀಡಲ್ಲಿ ತಗೊಂಡು ಬಂದು ಸೌಂಡನ್ನ ಹೆವಿ ಕರ್ಕಶವಾದ ಶಬ್ದವನ್ನು ಮಾಡ್ತಾನೆ ಪೊಲೀಸರು ವಿಚಾರಣೆಯನ್ನು ಮಾಡ್ತಾರೆ ನಿನ್ನ ಡ್ರೈವಿಂಗ್ ಲೈಸೆನ್ಸ್ ತೋರಿಸಪ್ಪ ನಿನ್ನ ಗುರುತಿನ ಚೀಟಿ ತೋರಿಸಪ್ಪ ಅಂತ ಕೇಳ್ತಾರೆ ಸಾಮಾನ್ಯವಾಗಿ ಎಲ್ಲ ಪೊಲೀಸರು ಕೇಳೋದಿದೆ ಆದರೆ ಆತನಿಗೆ ಹೆಂಗೆ ಗರ್ವ ಅಂದರೆ ನಾನು ಆಮ್ ಆದ್ಮಿ ಶಾಸಕ ಅಮಾನತುಲ್ಲನ ಮಗ ಅಂತ ಹೇಳ್ತಾನೆ ಪಾಪ ಅಲ್ಲಿ ಪೊಲೀಸರು ಇಲ್ಲ ಇದ್ದಿರ್ಬೇಕಪ್ಪ ಅಮಾನತುಲ್ಲ ಅರವಿಂದ್ ಕೇಜ್ರಿವಾಲ್ ಮಗ ಇದ್ದರೂ ಕೂಡ ನಮಗೇನು ಸಮಸ್ಯೆ ಇಲ್ಲ ನಾವು ನಮ್ಮ ಡ್ಯೂಟಿಯನ್ನು ಮಾಡ್ತಾ ಇದ್ದೀವಿ ನಿನ್ನ ಡ್ರೈವಿಂಗ್ ಲೈಸೆನ್ಸು ನಿನ್ನ ಗುರುತಿನ ಚೀಟಿ ತೋರಿಸಪ್ಪ ಇಲ್ಲ ನಾನು ತೋರಿಸಲ್ಲ ನಮ್ಮ ಅಪ್ಪನಿಗೆ ಮಾತಾಡಿ ಅಂತ ಫೋನ್ ಕೂಡ ಕನೆಕ್ಟ್ ಮಾಡುವಂತ ನನ್ನ ಪಕ್ಕದ ದೃಶ್ಯದಲ್ಲಿ ಎಲ್ಲವೂ ಕಾಣಿಸ್ತಾ ಇದೆ ನೋಡಿ ಸ್ಪಷ್ಟವಾಗಿ

किसी की भी है जिसकी भी है चलाना होगा आप चुप हो जाओ मैं बात कर लू अच्छा ना।, ना? ना आप बहुत ना पहले पहले, नहीं, पहले आपने आम आदमी पार्टी का झंडा देखा आम आदमी पार्टी का नहीं मैं जानता ना नहीं आपने मेरे नाम जाओ कैसी बातें कर तुमने कहा सीधा मैं विधि का बेटा तुमने कहा मैं सीधा विधायक का बेटा उन्होंने क्या हो गया विधायक जी का बेटा हूँ भाई मैं कौन सा विधायक बोला क्या नाम है जो नाम बताया मैंने तो पहचान भी नहीं रहा था इसको नहीं मैं जानता हूँ ना इतने जब पब्लिक के भीड़ पचास आदमी इकट्ठे हो रहे हैं तो सीधा कह रहा है मैं विधायक का बेटा हूँ यहाँ तो नहीं छुटेगी आप मेरी पब्लिक लेवल्टी हो ना मैं आपकी पब्लिक लेवल्टी हूँ ना है ना तो मैं, तो मैं कह रहा हूँ मैं नहीं जाऊंगा आप मुझे गिरफ्तार करके तो ले जा रहे हो चलो, चलो। गिरफ्तार कर रहे हो वीडियो होगा? तो चलान होगा मोटर वहीकल चलान, तो चलान होगा में चलान होगा अरे लिखे लिखे अरे जी दोस्त चलान होगा।, चलान होगा ये ये धमकी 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 मत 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 दो विधायक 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 तुम अरे मैं की की आपके पास पास वीडियो है मेरी नहीं ना तो आप नोड्रलाब बंदी आतन अब एम एल एनोद ಈತ ಅಪ್ಪನಿಗೆ ನಾನು ಹೇಳ್ತಾ ಇದ್ದೀನಿ ಈ ಬಚ್ಚಾಗ್ ನಾನು ಹೇಳ್ತಾ ಇಲ್ಲ ಈ ಒಂದು ವ್ಯಕ್ತಿಗೆ ನಾನು ಹೇಳ್ತಾ ಇಲ್ಲ ಈ ಒಂದು ಹುಡುಗಗೆ ನಾನು ಹೇಳ್ತಾ ಇಲ್ಲ ಇವ್ರ ಅಪ್ಪನಿಗೆ ಹೇಳ್ತಾ ಇದ್ದೀನಿ ನಿನಗೆ ಆ ಒಂದು ಸ್ಥಾನವನ್ನ ಕೊಟ್ಟಿದ್ದು ಜನರ ಹಿತ ರಕ್ಷಣೆಯನ್ನ ಮಾಡು ರಕ್ಷಣೆಗೆ ಜನರ ಒಂದು ಪರ್ವ ಕೆಲಸ ಮಾಡು ಅಂತ ಆದ್ರೆ ನಿನ್ನ ಮಗ ಬುಲೆಟ್ ಮೇಲೆ ಬಂದರೂ ಕೂಡ ಸಮರ್ಥನೆ ಮಾಡ್ಕೊಳ್ಳಿಲಿಕ್ಕೆ ನಿನ್ನ ಮಗನಿಗೆ ಮತ್ತೆ ನಿನಗೆ ಆ ಸ್ಥಾನ ಕೊಟ್ಟಿಲ್ಲ ಅಹಮದುಲ್ಲಾ ಖಾನ್ ನಿಮಗೆ ಹೇಳ್ತಾ ಇರೋದು ಇವತ್ತು ನಿಮ್ಮ ಮಗ ಅಲ್ಲಿ ಪೊಲೀಸರ ಮೇಲೆ ಅಷ್ಟೊಂದು ದರ್ಪ ತೋರಿದಾಗ ನಿಮಗೆ ಅನ್ನೋ ಪದ ಬಳಸುವಂತಹ ಯೋಗ್ಯತೆಯನ್ನ ನೀವು ಕಳೆದಕೊಂಡಿದ್ದೀರಿ ಮಗನಿಗೆ ಕನಿಷ್ಠ ಸೌಜನ್ಯ ಕಲಸಿಲ್ಲ ಮಗನಿಗೆ ಸಾಮಾಜಿಕ ಜೀವನದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಹೆಂಗೆ ಅನ್ನೋದು ಕಲಸಿಲ್ಲ ಅದಕ್ಕೆ ಈ ಮರ್ಯಾದೆ ನಿಮಗೆ ಸಿಗ್ತಾ ಇಲ್ಲ ನೀವೇನಾದರೂ ನಿಮ್ಮ ಮಗ ಅದೇ ಸ್ಪಾಟ್ ಅಲ್ಲಿ ಡ್ರೈವಿಂಗ್ ಲೈಸೆನ್ಸ್ ತೋರಿಸಿ ಸರ್ ನಾನು ತಪ್ಪಾಗಿದೆ ನನ್ನ ಮೇಲೆ ಕ್ರಮ ಜರುಗಿಸಿ ಅಂತ ನಿಮ್ಮ ಮಗ ಏನಾದರೂ ಅಲ್ಲಿ ಪೊಲೀಸರ ಹತ್ರ ಮನವಿ ಮಾಡಿದ್ರೆ ಇದೇ ಪ್ರೈಮ್ ಟೈಮ್ನಲ್ಲಿ ನಿಮ್ಗೆ ಸೆಲ್ಯೂಟ್ ಹೊಡಿತಾ ಇದ್ದೆ ಅಮಾನತಲ್ಲಾ ಖಾನ್ ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕಂತ ನಾನು ಇನ್ನು ಮಗು ನಾನು ಇನ್ನ ಯುವಕನೇ ನಿಮಗೆ ಬೆಳೆ ಹೆಂಗ್ ಬೆಳೆಸ್ಬೇಕಂತ ಹೇಳುವಷ್ಟು ದೊಡ್ಡ ನಾನು ಅಲ್ಲ ಆದರೂ ಕೂಡ ಒಬ್ಬ ಶಾಸಕನಾಗಿ ಅದು ಕೂಡ ದೇಶದಲ್ಲಿ ಭ್ರಷ್ಟಾಚಾರವನ್ನ ನಾವು ಮುಕ್ತಿ ಮಾಡ್ತೀವಿ ಅಂತ ಹುಟ್ಕೊಂಡಿರುವಂತಹ ದೇಶದ ಪಕ್ಷ ಆಮ್ ಆದ್ಮಿ ಪಕ್ಷ ಪಾಪ ಸಾಹೇಬ್ರ್ ಹೇಳ್ತಾ ಇದ್ರು ನಿಮ್ಮ ಆಮ್ ಆದ್ಮಿ ಪಕ್ಷದ ವಕ್ತಾರ ಸಾಹೇಬರು ಮತ್ತೆ ಮಾಜಿ ಮುಖ್ಯಮಂತ್ರಿಗಳು ಅರವಿಂದ್ ಕೇಜ್ರಿವಾಲ್ ಹೇಳ್ತಾ ಇದ್ರು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಸತ್ತೋಗಿದೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅವನತಿಯ ಅಂಚಿನಲ್ಲಿದೆ ಅಂತ ಸಹರು ಜೈಲಿನಲ್ಲಿ ಹೋಗ್ತಾ ಇರುವಂತಹ ಸಂದರ್ಭ ಏನ್ ಜೈಲಿಗೆ ಹೋಗಿ ಬರುವಂತಹ ಪ್ರಸಂಗದಲ್ಲಿ ಹೇಳ್ತಾ ಇದ್ರು ಈಗ ಅನಿಸುತ್ತೆ ಪಾಪ ಈ ವಿಡಿಯೋ ನೋಡಿಲ್ಲ ಅನ್ಸುತ್ತೆ ನೋಡಿದ್ರೆ ನಿಮ್ಮನ್ನಾದ್ರೂ ಪಕ್ಷದಿಂದ ತೆಗೆಸ್ತಾರ ಏನೋ ನನಗ್ ಭಯ ಆದರೆ ಆ ಭಯ ಈಗ ಇಲ್ಲ ಆಮ್ ಆದ್ಮಿ ಅಂತ ಅನಿಸ್ತಾ ಇದೆ ಯಾಕಂದ್ರೆ ಅವರು ಕೂಡ ಭ್ರಷ್ಟಾಚಾರದಲ್ಲಿ ಮಿಂಗಲ್ ಆಗ್ತಾ ಇದ್ದಾರೆ ಸಣ್ಣ ಸಣ್ಣದಾಗ ಆಗ್ತಾ ಇದ್ದಾರೆ ಆದರೆ ಅರವಿಂದ್ ಕೇಜ್ರಿವಾಲ್ ಅವರು ಸಲ ವಿಡಿಯೋ ನೋಡ್ಬೇಕು ನಿಮ್ಮ ಶಾಸಕನ ಪುತ್ರ ಯಾವ ರೀತಿ ದರ್ಪವನ್ನು ಮೆರೆದಿದ್ದಾನೆ ಯಾಕಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಾಯಕರಿಗೆ ಬಯ್ಯುವಂತಹ ನೀವು ಮೊದಲು ನಿಮ್ಮ ಪಕ್ಷದಲ್ಲಿ ನಿಮ್ಮ ಶಾಸಕರು ಯಾವ ರೀತಿ ವರ್ತನೆಯನ್ನು ಮಾಡ್ತಿದ್ದಾರೆ ನಿಮ್ಮ ಶಾಸಕರು ಯಾವ ಸಂಸ್ಕೃತಿಯಿಂದ ಬರ್ತಾ ಇದ್ದಾರೆ ನಿಮ್ಮ ಶಾಸಕರನ್ನ ಮಕ್ಕಳನ್ನ ನಿಮ್ಮ ಶಾಸಕರ ಕುಟುಂಬಸ್ಥರನ್ನ ಮೊದಲು ಹಿಡಿತದಲ್ಲಿ ಇಟ್ಟುಕೊಂಡು ಬೇರೆಯವರ ಬಗ್ಗೆ ಮಾತನಾಡಿ ಅರವಿಂದ್ ಕೇಜ್ರಿವಾಲ್ಗೆ ದೇಶದ ಜನ ಗೌರವ ಕೊಡ್ತಾರೆ ಆ ಗೌರವವನ್ನು ಉಳಿಸ್ಕೊಳ್ಬೇಕಾದ್ರೆ ಈ ಶಾಸಕನನ್ನ ಮೊದಲು ನಿಮ್ಮ ಪಕ್ಷದಿಂದ ಉಚ್ಛಾಟನೆ ಮಾಡಬೇಕು